ನಿಮ್ಮೆಲ್ಲರಿಗೂ ನಮಸ್ಕಾರಗಳು ಮತ್ತು ಎಲ್ಲ ನನ್ನ ಸಬ್ಸ್ಕ್ರೈಬರ್ಸ್ಗೆ ತುಂಬ ತುಂಬ ಧನ್ಯವಾದಗಳನ್ನ ಹೇಳೋಕ್ಕೆ ನಾನು ತುಂಬ ಇಷ್ಟಪಡ್ತೀನಿ. ಇಲ್ಲಿ ಇವತ್ತು ನಾನು ರೆಸಿಪಿ ಶೇರ್ ಮಾಡ್ತಾ ಇರೋದು ಮಸಾಲಾ ಚಾಯ್. ನಾನು ಯಾವಾಗಲಾದರೂ ಅಂದರೆ ವೀಕ್ಲಿ ಒಂದು ತ್ರೀ ಡೇಸ್ ಆದರೂ ಈ ಥರ ಮಸಾಲಾ ಚಾಯ್ ನಾನು ಇಷ್ಟಪಡ್ತೀನಿ. ಮೊದಲು ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಒಂದು ಕಪ್ಪು ನೀರು, ಒಂದು ಕಪ್ಪು ಗಟ್ಟಿ ಹಾಲನ್ನ ಹಾಕ್ಬಿಟ್ಟು ನೋಡಿ, ಚಕ್ಕೆ ಮತ್ತು ಮೆಣಸು, ಇದು ಒಣ ಶುಂಠಿ, ಒಣ ಶುಂಠಿನ ತುರಿದ್ಬಿಟ್ರೆ ಸಾಕು. ಒಂದು ಐದು ಕಾಳು ಮೆಣಸು, ಒಂದು ಏಲಕ್ಕಿ, ಒಂದು ಚೂರೇ ಚೂರು ಚಿಕ್ಕ ತುಂಡು ಚಕ್ಕೆ, ಅದನ್ನು ಕುಟ್ಟಾಣಿನಲ್ಲಿ ಕುಟ್ಕೊಳ್ಬೇಕು. ನೀಟಾಗಿ ಕುಟ್ಕೊಂಡ್ರೆ ಪುಡಿ ಆಗುತ್ತೆ. ಒಣ ಶುಂಠಿ ಏನಿರುತ್ತಲ್ಲ ಅದನ್ನು ಈ ತುರೆಮಣೆ ಇರುತ್ತಲ್ವ ಚಿಕ್ಕದು, ಜಿಂಜರೆಲ್ಲ ನಾವು ತುರಿತೀವಿ, ಅದ್ರ ಅದರಲ್ಲಿ ಈ ಒಣ ಶುಂಠಿನ ತುರಿದ್ಬಿಟ್ರೆ ಅರ್ಧ ಟೀ ಸ್ಪೂನ್ ಅಷ್ಟು ಪುಡಿ ಬರುತ್ತೆ, ನೀಟಾಗಿ ಪುಡಿ ಬರುತ್ತೆ. ನೋಡಿ, ಇದು ಒಣ ಶುಂಠಿ ಪುಡಿ ಇವಾಗ ನಾನು ಹಾಕಿದ್ದೀನಿ. ಸಕ್ಕರೆ ಬೆಲ್ಲ ಏನೂ ಇನ್ನೂ ಹಾಕಿಲ್ಲ. ಒಂದು ಕಪ್ ನೀರು, ಒಂದು ಕಪ್ ಹಾಲಿದೆ, ಒಣ ಶುಂಠಿ ಪುಡಿ ಹಾಕಿದ್ದೀನಿ. ಅದ್ರ ಜೊತೆಗೆ ಇಲ್ಲಿ ಸೈಡಲ್ಲಿ ನಾನು ಕುಟ್ತಾ ಇದ್ದೀನಿ ಚಕ್ಕೆ, ಏಲಕ್ಕಿ ಮತ್ತು ಐದು ಕಾಳು ಮೆಣಸು. ಈ ಥರ ನಾವು ಒಂದು ಮಸಾಲ ಚಾಯ್ ಕುಡಿದಾಗ ಮಕ್ಳಿಗೂ ಬೇಕು ಅಂದರೆ ಕೊಡ್ಬೋದು. ಯಾವಾಗಲಾದರೂ ಒಂದು ಸಾರಿ, ವಾರಕ್ಕೆ ಒಂದು ಸಾರಿನೂ ಏನಾದರೂ ಕಫ ಮತ್ತು ಇನ್ಫೆಕ್ಷನ್ನು, ಕೆಮ್ಮು, ಗಂಟ್ಲು ಕೆರೆತ ಆ ಥರ ಇದ್ದಾಗ ಈ ಥರ ನಾವು ಟೀ ಮಾಡಿಕೊಟ್ರೆ ಕಫ ಎಲ್ಲ ಕರಗುತ್ತೆ. ಮತ್ತು ಏನಾದರೂ ಗಂಟ್ಲು ಕೆರೆತ ಇದ್ದರೆ, ಇನ್ಫೆಕ್ಷನ್ ಎಲ್ಲ ಇದ್ದರೆ ಅದರಿಂದ ರೆಮಿಡಿ ಸಿಗುತ್ತೆ ಅಂತ ಹೇಳ್ತೀನಿ. ಇವಾಗ ನೋಡಿ, ಚೆನ್ನಾಗಿ ಬಾಯ್ಲ್ ಆಗ್ತಾಯಿದೆ. ಇದು ಚೆನ್ನಾಗಿ ಬಾಯ್ಲ್ ಆಗಬೇಕು. ಒಂದು ನಾಲ್ಕು ನಿಮಿಷನಾದರೂ ಇದು ಮಸಾಲೆ ಎಲ್ಲ ಚೆನ್ನಾಗಿ ಫ್ಲೇವರ್ ಬಿಟ್ಕೊಳ್ಬೇಕಲ್ವ, ಅದಕ್ಕೇ ಇದೆಲ್ಲ ನಾವು ಕುಟ್ಟಿ ಹಾಕಬೇಕು. ಇಡಿಯಾಗಿ ಹಾಗೆ ಹಾಕಿದ್ರೆ ಅಷ್ಟೊಂದು ಫ್ಲೇವರ್ ಬಿಟ್ಕೊಳ್ಳಲ್ಲ. ಕುಟ್ಟಾಣಿನಲ್ಲಿ ಚೆನ್ನಾಗಿ ಕುಟ್ಟುಬಿಟ್ಟು ಹಾಕಿದ್ರೆ ಫ್ಲೇವರು ಬಿಡುತ್ತೆ ಮಸಾಲೆದು. ಎರಡು ಚಮಚ ನಾನು ಸ್ವಲ್ಪ ಸ್ಟ್ರಾಂಗ್ ಆಗಿರೋ ಟೀ ಪೌಡ್ರನ್ನೇ ಹಾಕಿದ್ದೀನಿ. ಯಾವುದು ನೀವು ಟೀ ಪೌಡ್ರ್ ಹಾಕ್ತೀರಾ ಅಂತ ಕೇಳಿದ್ರೆ, ನಾನು ಇಲ್ಲಿ ಮನೆಯಲ್ಲಿ ಯಾವಾಗಲೂ ಯೂಸ್ ಮಾಡೋದು ಕಣ್ಣನ್ ದೇವನ್ ಬ್ರ್ಯಾಂಡ್ ಕ್ಲಾಸಿಕ್ ಅಂತ ಬರುತ್ತೆ. ಕ್ಲಾಸಿಕ್ ಕಣ್ಣನ್ ದೇವನ್ ಬ್ರ್ಯಾಂಡ್ನ ನಾನು ಯೂಸ್ ಮಾಡ್ತೀನಿ. ಯಾವಾಗಲೂ ತುಂಬ ರೇರಾಗಿ ತ್ರೀ ರೋಸಸ್ ಅದನ್ನು red red label Three Roses use ಮಾಡ್ತೀನಿ. ಬಟ್ ನನಗೆ ಪರ್ಸ್ನಲಿ ಕಣ್ಣನ್ ದೇವನ್ ಕ್ಲಾಸಿಕ್ ಅದು ತುಂಬ ಇಷ್ಟ ಆಗುತ್ತೆ ಫ್ಲೇವರ್ ಅಂತ ಹೇಳ್ತೀನಿ. ಯಾಕೆಂದರೆ ಅಷ್ಟೊಂದು ಮೈಲ್ಡಾಗಿರಲ್ಲ, ಸ್ವಲ್ಪ ಸ್ಟ್ರಾಂಗ್ ಆಗಿರುತ್ತೆ. ಹಾಗಾಗಿನೇ ಇದಕ್ಕೆ ಇವಾಗ ನಾನು ಸಕ್ಕರೆ ಏನೂ ಬಳಸ್ತಾ ಇಲ್ಲ. ಇದಕ್ಕೆ ಇದು ನಮ್ಮನೆಯಲ್ಲಿ ಕೊಲ್ಲಾಪುರ ಬೆಲ್ಲ ಅಂತ ತೊಗೊಂಡು ಬಂದಿದ್ದೀನಿ. ಅದು ಒಂಥರ ಡೈರಿ ಮಿಲ್ಕ್ ಚಾಕ್ಲೇಟ್ ಥರ ಇರುತ್ತೆ ಫ್ಲೇವರ್, ತುಂಬ ಚೆನ್ನಾಗಿರುತ್ತೆ. ಬೆಲ್ಲನಲ್ಲಿ ತುಂಬ ವೆರೈಟೀಸ್ ಅಂದರೆ ಒಂದು ಏನು ಇದು ಕ ಏನು ಸ್ಕ್ವೇರ್ ಆಗಿರೋದು ಅಚ್ಚು ಬೆಲ್ಲ ಬರುತ್ತೆ, ಆಮೇಲೆ ಉಂಡೆ ಬೆಲ್ಲ ಗುಂಡದಾಗಿರೋ ಬಾಲ್ ಥರ ಇರೋ ಬೆಲ್ಲ ಬರುತ್ತೆ, ಕೊಲ್ಲಾಪುರ ಬೆಲ್ಲ ಬರುತ್ತೆ, ಇನ್ನೊಂದು ಬಕೆಟ್ ಥರ ಇರೋ ಬೆಲ್ಲ ಬರುತ್ತೆ. ಸೊ ಹಾಗಲ್ವ, ಪುಡಿ ಬೆಲ್ಲ ಬರುತ್ತೆ, ಆಮೇಲೆ ಇನ್ನೊಂದು ಜೋನಿ ಬೆಲ್ಲ ಅಂತ ಹೇಳ್ತೀವಿ ಅಲ್ವಾ. ಸೊ ಇದಕ್ಕೆ ನಾನು ಕೊಲ್ಲಾಪುರ ಬೆಲ್ಲನ ಒಂದು ಎರಡು ಸ್ಪೂನಷ್ಟು ಹಾಕಿದ್ದೀನಿ. ಇಲ್ಲಿ ನಾನು ಸೆಲ್ಫಿ ಏನು ಸ್ಟಿಕ್ ಇಟ್ಟಿದ್ನಲ್ಲ, ಟ್ರೈಪಾಡ್ ಇಟ್ಟಿದ್ದೀನಲ್ಲ, ಅದು ಬೀಳ್ತಾ ಇತ್ತು, ಮತ್ತು ನಾನು ಹಾಗೇ ಕಂಟ್ರೋಲ್ ಮಾಡಿದ್ದೀನಿ. ಇವಾಗ ಸ್ವಲ್ಪ ಇನ್ನು ಸ್ವಲ್ಪ ಹಾಲು ಹಾಕಿದ್ದೀನಿ. ಚೆನ್ನಾಗಿ ಬಾಯ್ಲ್ ಆಗಿದೆ. ಫ್ಲೇವರೆಲ್ಲ ಮಸಾಲೆ ಫ್ಲೇವರ್ ಬಿಟ್ಕೊಂಡಾದಮೇಲೆ ಲಾಸ್ಟಲ್ಲಿ ನಾವು ಬೆಲ್ಲ ಹಾಕಬೇಕು. ಬೆಲ್ಲ ಒಂದು ಸ್ವಲ್ಪ ಕರಗಿದ್ರೆ ಸಾಕು, ತುಂಬ ಏನು ಬಾಯ್ಲ್ ಮಾಡೋದು ಬೇಡ. ಬೆಲ್ಲ ಕರಗ್ಬಿಟ್ಟು ಸ್ವಲ್ಪ ಇದು ಬಿಸಿಯಾಗಿ ಇದ್ದಾಗಲೇ ನಾವು ಒಂದು ಫಿಲ್ಟ್ರ್ ತಗೊಂಡು ಬೇರೆ ಪಾತ್ರೆಗೆ ಬಗ್ಗಿಸ್ಕೊಂಡ್ರೆ ರುಚಿಯಾಗಿರೋ, ಆಮೇಲೆ ಗಂಟಲೆಲ್ಲ ಕಿರಿಕಿರಿ ಹೋಗುವಂಥ ಒಂದು ಒಳ್ಳೆ ಮಸಾಲ ಚಾಯ್ ಮನೆಯಲ್ಲೇ ರೆಡಿ ಆಗುತ್ತೆ ಅಂತ ಹೇಳ್ತೀನಿ. ಈ ಥರ ಟೀ ನೀವು ಮನೆಯಲ್ಲಿ ಮಾಡ್ಕೊಂಡು ಕುಡೀರಿ. ಬೇಕು ಅಂದರೆ ಹೊರಗಡೆನೂ ಏನಾದರೂ ಟೀ ಶಾಪಲ್ಲಿ ಕೂಡ ಒಂದು ಸಾರಿ ಈ ಥರ ಮಸಾಲ ಚಾಯ್ ಕುಡಿದು ನೋಡಿ, ಮನೇದು ಇಷ್ಟ ಆಯಿತಾ ಇಲ್ಲ ಟೀ ಶಾಪ್ದು ಇಷ್ಟ ಆಯಿತಾ ಅಂತ ಖಂಡಿತವಾಗೂ ನನಗೆ ಕಮೆಂಟ್ ಮಾಡಿ ಹೇಳಿ ಅಂತ ಹೇಳ್ತೀನಿ. ಇವಾಗ ನೋಡಿ, ನಾನು ಫಿಲ್ಟ್ರಲ್ಲಿ ಶೋಧಿಸ್ತಾ ಇದ್ದೀನಿ. ಬೆಲ್ಲ ಹಾಕಿರೋದ್ರಿಂದ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ. ಯಾವಾಗಲಾದರೂ ಒಂದು ಸಾರಿ ವೀಕ್ಲಿ ಒಂದು ಮೂರು ದಿವಸ ಎರಡು ದಿವಸ ಆ ಥರ ಬೆಲ್ಲ ಹಾಕಿರೋ ಟೀ ಕುಡಿಯೋದು ತುಂಬ ಒಳ್ಳೆಯದು ಆರೋಗ್ಯಕ್ಕೆ ಅಂತ ಹೇಳ್ತೀನಿ. ಆಮೇಲೆ ಇದು ಮಸಾಲ ಚಾಯ್ನ ಈ ಥರ ಡೈಲಿ ಮಾಡ್ಕೊಂಡೇನು ಕುಡಿಬಾರ್ದು, ಸ್ವಲ್ಪ ಸ್ಟ್ರಾಂಗ್ ಇರುತ್ತಲ್ವ, ಹೀಟ್ ಆಗೋ ಚಾನ್ಸಸ್ ಕೂಡ ಇರುತ್ತೆ. ಅದಕ್ಕಾಗಿಯೇ ಯಾವಾಗಲಾದರೂ ಟೂ ತ್ರೀ ಡೇಸ್ಗೆ ಒಂದು ಸಾರಿ ಕುಡಿಬೋದು. ಇವಾಗ ನಮ್ಮ ಗರ್ಮಾ ಗರಂ ಮಸಾಲ ಚಾಯ್ ರೆಡಿಯಾಗಿದೆ. ನನಗಂತೂ ತುಂಬ ಇಷ್ಟ ಆಗುತ್ತೆ. ದೋಸೆ, ಇಡ್ಲಿ, ಪಡ್ಡು, ಪುಲಾವ್ ಈ ಥರ ತಿಂದಾದಮೇಲೆ ಅರ್ಧ ಗಂಟೆ ಬಿಟ್ಟು ಈ ಥರ ಟೀ ಕುಡಿಬೇಕು ಅಂದರೆ ನನಗೆ ತುಂಬ ಇಷ್ಟ ಅಂತ ಹೇಳ್ತೀನಿ. ಅದನ್ನೇ ಇವಾಗ ನಾನು ಸವಿತಾ ಇದ್ದೀನಿ, ನಾನು ನಮ್ಮ ಯಜಮಾನ್ರು. ಯಾರೆಲ್ಲ ಇನ್ನೂವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಎಲ್ಲ ರೆಸಿಪಿಗಳ್ನ ಮತ್ತು ಟ್ರಾವೆಲ್ ವ್ಲಾಗ್ನ ವಾಚ್ ಮಾಡಿ ಅಂತ ಕೂಡ ಹೇಳ್ತೀನಿ. ನನ್ನ ಚಾನಲ್ ಚಾನಲ್ಗೆ ಸಪೋರ್ಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ ಜೊತೆಗೆ ಈ ಒಂದು ಲಿಂಕ್ನ ಕೂಡ ಶೇರ್ ಮಾಡಿ ಅಂತ ಹೇಳ್ತೀನಿ. ಇವಾಗ ಬನ್ನಿ ನೆಕ್ಸ್ಟ್ ರೆಸಿಪಿ ಆನಿಯನ್ ಬಾಜಿ, ಈರುಳ್ಳಿ ಬಾಜಿ ಅಂತ ನಾವು ಬೆಳಗಾಂ ಹುಬ್ಬಳ್ಳಿ ಸೈಡ್ ಹೇಳ್ತೀವಿ. ಈರುಳ್ಳಿ ಪಲ್ಯ ಒಂದು ಮೀಡಿಯಮ್ ಸೈಜ್, ಒಂದು ದೊಡ್ಡದಾಗಿರೋ ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿರಬೇಕು. ಇಲ್ಲಿ ಒಂದು ಬಾಣಲಿನ ಇಟ್ಕೊಂಡಿದ್ದೀನಿ. ಇದು ಬಿಸಿ ಆದಮೇಲೆ ಎಣ್ಣೆ ಹಾಕಿ ಜೀರಿಗೆ, ಸಾಸಿವೆ ಮತ್ತು ಸ್ವಲ್ಪ ಇಂಗು ಪುಡಿ ಹಾಕಬೇಕಾಗತ್ತೆ. ಕರಿಬೇವು ಒಗ್ಗರಣೆಗೆ ಹಾಕ್ಬೋದು. ಇಂಗು ಪುಡಿ ಹಾಕ್ತಾಯಿದ್ದೀನಿ. ಇದು ಫಟಾಫಟ್ ಅಂತ ಆಗುತ್ತೆ. ಆಮೇಲೆ ಇದು ದೋಸೆಗೆಲ್ಲ ತುಂಬ ಒಳ್ಳೆ ಗುಡ್ ಕಾಂಬಿನೇಷನ್. ಚಪಾತಿ ದೋಸೆಗೆ ಒಂದು ಈರುಳ್ಳಿನಲ್ಲಿ ಆರಾಮಾಗಿ ಒಂದು ಮೂರು ನಾಲ್ಕು ಜನ ಈ ಪಲ್ಯನ, ಈರುಳ್ಳಿ ಪಲ್ಯ, ಈರುಳ್ಳಿ ಬಾಜಿನ ತಿನ್ಬೋದು ಅಂತ ಹೇಳ್ತೀನಿ. ಅಷ್ಟೊಂದೇನು ಖರ್ಚಿಲ್ಲ ಮತ್ತು ಟೈಮು ಜಾಸ್ತಿ ತಗೊಳ್ಳಲ್ಲ, ಫಟಾಫಟ್ ಅಂತ ಆಗುತ್ತೆ. ಜಾಸ್ತಿ ಮಸಾಲೆ ರುಬ್ಬೋದು ಏನೂ ಬೇಕಾಗಿಲ್ಲ ರೀ, ಆದರೆ ಟೇಸ್ಟ್ ಮಾತ್ರ ಅತ್ಯದ್ಭುತವಾಗಿರುತ್ತೆ ಅಂತ ಹೇಳ್ತೀನಿ. ಇವಾಗ ದೋಸೆಗೆ ಕೆಲವೊಂದು ಸಾರಿ ಚಟ್ನಿ ಮಾಡೋಕ್ಕೆ ಮ ಚಟ್ನಿ ಮಾಡಿದ್ರೆ ಅದೊಂದು ಸಾರಿ ಮಿಕ್ಕೋದ್ರೆ ಅದು ಬೇಗ ಹಳಸೋಗುತ್ತಲ್ವ. ಈ ಥರ ಪಲ್ಯ ಮಾಡಿದ್ರೆ ಇದನ್ನು ನಾವು ಸಾಯಂಕಾಲವರೆಗೂ ಬೇಕು ಅಂದರೆ ಚಪಾತಿಗೆ, ಅನ್ನಕ್ಕೆ ಕೂಡ ನಾವು ಇದನ್ನು ಬಳಸ್ಬೋದು ಅಂತ. ನೋಡಿ, ಈ ಥರ ಒಂದು ಈರುಳ್ಳಿ, ಇದು ಒಂದು ದೊಡ್ಡದಾಗಿರೋ ಸೈಜ್ ಈರುಳ್ಳಿ ನಾನು ಈ ಥರ ಕಟ್ ಮಾಡಿದ್ದೀನಿ. ಈ ಥರ ಚಾಪ್ ಮಾಡಬೇಕು. ಅದಾದಮೇಲೆ ಒಂದು ಹುಳಿ ಟೊಮೊಟೊ ಹಾಕಿದ್ದೀನಿ. ಸ್ವಲ್ಪ ಈರುಳ್ಳಿ ಪಿಂಕ್ ಆದಮೇಲೆ ಈರುಳ್ಳಿ ಟೊಮೊಟೊನ ಹಾಕ್ಬಿಟ್ಟು ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಫ್ಲೇಮು ಸ್ವಲ್ಪ ಜೋರಾಗಿಯೇ ಇರಲಿ.
ಚಪಾತಿಗೂ ತುಂಬ ಚೆನ್ನಾಗಿರುತ್ತೆ, ಪೂರಿಗೆ ಕೂಡ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ತೀನಿ. ಏನೂ ಮನೆಯಲ್ಲಿ ತರಕಾರಿ ಇಲ್ಲ, ಯಾರೋ ಗೆಸ್ಟ್ ಬಂದಿದ್ದಾರೆ, ಚಪಾತಿಗೋ ಇಲ್ಲ ದೋಸೆಗೋ ಏನಾದರೂ ಒಂದು ಪಲ್ಯ ಮಾಡಬೇಕು ಅಂದ್ರೂ ಕೂಡ ಅವಾಗ ನೀವು ಝಟ್ಪಟ್ ಅಂತ ಒಂದು ಈರುಳ್ಳಿನಲ್ಲಿ ಈ ಪಲ್ಯ ಮಾಡ್ಬೋದು. ಆಮೇಲೆ ಆಲೂಗಡ್ಡೆ ಇತ್ತು, ಸೊ ಅದು ಒಂದು ಆಲೂಗಡ್ಡೆ ಬೇಯಿಸಿಟ್ಟಿದ್ದೆ, ಅದು ವೇಸ್ಟ್ ಆಗಬಾರ್ದು ಅಂದ್ಬಿಟ್ಟು ನಾನು ಇದ್ರ ಜೊತೆಗೇ ಆ ಬೆಂದಿರೋ ಆಲೂಗಡ್ಡೆನ ಇದ್ರ ಜೊತೆ ಮಿಕ್ಸ್ ಮಾಡ್ತಾಯಿದ್ದೀನಿ. ನಿಮಗೆ ಇಷ್ಟ ಇದ್ದರೆ ಆಲೂಗಡ್ಡೆ ಇದರಲ್ಲಿ ಹಾಕ್ಬೋದು, ಇಲ್ಲಾಂದರೆ ಸ್ಕಿಪ್ ಮಾಡಿ ಬರೀ ಈರುಳ್ಳಿ ಬಾಜಿ ಈರುಳ್ಳಿ ಪಲ್ಯ ಮಾಡ್ಕೋಬೋದು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಇವಾಗ ಸ್ವಲ್ಪ ಅರಿಶಿನ ಹಾಕಿದ್ದೀನಿ. ತದನಂತರ ನಾನು ಮನೆಯಲ್ಲೇ ಮಾಡಿರೋ ಬ್ಯಾಡಗಿ ಚಿಲ್ಲಿ ಪೌಡ್ರು ಒಂದು ಎರಡು ಸ್ಪೂನಷ್ಟು, ಎರಡು ಟೀ ಸ್ಪೂನಷ್ಟು ಹಾಕಿದ್ದೀನಿ. ಎರಡರಿಂದ ಮೂರು ಟೀ ಸ್ಪೂನ್ ಹಾಕಿದ್ರೂ ಪರವಾಗಿಲ್ಲ, ಬ್ಯಾಡಗಿ ಏನು ಅಷ್ಟೊಂದು ಘಾಟಿರಲ್ಲ, ಹಾಗಾಗಿನೇ. ಅದ್ರ ಜೊತೆಗೆ ಗರಂ ಮಸಾಲ ಪುಡಿ ಒನ್ ಟೀ ಚ ಟೀ ಚಮಚದಷ್ಟು ಹಾಕಿದ್ದೀನಿ. ಇವಾಗ ಇದು ಎಲ್ಲ ಫ್ಲೇವರ್ ಚೆನ್ನಾಗಿ ಈರುಳ್ಳಿ ಜೊತೆ ಮಿಕ್ಸ್ ಆಗಬೇಕಲ್ವ, ಒಂದು ಸಾರಿ ಕಲಿಸ್ಕೊಂಡ್ಬಿಡೋಣ ಎಲ್ಲನೂ. ಬಿಸಿ ಎಣ್ಣೆಯಲ್ಲಿ ಫ್ಲೇವರ್ ಬಿಡುತ್ತೆ. ಈ ಥರ ಚೆನ್ನಾಗಿ ಮಿಕ್ಸ್ ಆದಮೇಲೆ ಇವಾಗ ಸ್ವಲ್ಪ ಫ್ಲೇವರ್ಗೋಸ್ಕರ ಕೊತ್ತಂಬರಿ ಸೊಪ್ಪು ಕೂಡ ಈಗಲೇ ಆ್ಯಡ್ ಮಾಡ್ತಾಯಿದ್ದೀನಿ. ನಿಮಗೆ ಇಷ್ಟ ಇದ್ದರೆ ಲಾಸ್ಟಲ್ಲಿ ಆ್ಯಡ್ ಮಾಡ್ಬೋದು. ಇದೇನೆಂದರೆ ಒಂದು ಕಡಲೆ ಹಿಟ್ಟು, ಒಂದು ಚಮಚ ಕಡಲೆ ಹಿಟ್ಟಿಗೆ ಒಂದು ಕಪ್ ನೀರು ಹಾಕಿ, ಅಂದರೆ ತಣ್ಣಗಿರೋ ನೀರನ್ನೇ, ಬಿಸಿ ನೀರಲ್ಲ, ಒಂದು ಕಪ್ ತಣ್ಣಗಿರೋ ನೀರಲ್ಲಿ ಒಂದು ಚಮಚ ಕಡಲೆ ಹಿಟ್ಟನ್ನು ಕದಡ್ಬಿಟ್ಟು ಅದನ್ನು ಇದಕ್ಕೆ ಮಿಕ್ಸ್ ಮಾಡಿದ್ರೆ, ಆ ಸ್ಲರಿನ ಇದ್ರ ಜೊತೆಗೆ ಮಿಕ್ಸ್ ಮಾಡಿದ್ರೆ ಒಂಥರ ಗ್ರೇವಿ ಥರ ಆಗುತ್ತೆ. ಯಾಕೆ ಅಂದರೆ ಇದಕ್ಕೆ ನಾವು ತೆಂಗಿನಕಾಯಿ ಎಲ್ಲ ತುರಿದು ಹಾಕಲ್ವಲ್ಲ, ಹಾಗಾಗಿನೇ ಈ ಕಡಲೆ ಹಿಟ್ಟದ ಒಂದು ಪೇಸ್ಟ್ ಏನಿರುತ್ತಲ್ಲ, ಪೇಸ್ಟ್ ಅಂದರೆ ತುಂಬ ಗಟ್ಟಿ ಪೇಸ್ಟ್ ಬೇಡ, ಒಂದು ಕಪ್ ನೀರಿಗೆ ಒಂದು ಚಮಚ ಕಡಲೆ ಹಿಟ್ಟನ್ನ ಕದಡ್ಬಿಟ್ಟು ಇದಕ್ಕೆ ಮಿಕ್ಸ್ ಮಾಡಿ ಒಂದು ಮೂರು ನಿಮಿಷ ಅದನ್ನು ನಾವು ಚೆನ್ನಾಗಿ ಮುಚ್ಚಿಬಿಟ್ಟು ಬೇಯಿಸಿದ್ರೆ ನಮಗೆ ಈರುಳ್ಳಿ ಪಲ್ಯ, ಈರುಳ್ಳಿ ಬಾಜಿ ರೆಡಿ ಆಗುತ್ತೆ. ನಿಮಗೆ ಎಷ್ಟು ಬೇಕೋ ಅಷ್ಟು ನೀರನ್ನ ಮತ್ತೆ ಬೇಕು ಅಂದರೆ ಜಾಸ್ತಿ ಗ್ರೇವಿ ಬೇಕಪ್ಪ ಅಂದರೆ ಇನ್ನು ಸ್ವಲ್ಪ ನೀರು ಆ್ಯಡ್ ಮಾಡ್ಕೋಬೋದು. ಎರಡು ನಿಮಿಷ ಮೂರು ನಿಮಿಷ ಮುಚ್ಚಿ ಬೇಯಿಸಿದ್ರೆ ಈ ಈರುಳ್ಳಿ ಬಾಜಿ, ಈರುಳ್ಳಿ ಪಲ್ಯ ದೋಸೆ ಜೊತೆಗೆ, ಪೂರಿ ಜೊತೆಗೆ ಮತ್ತು ಅನ್ನಕ್ಕೆ ಕೂಡ ನೀವು ಬಿಸಿಯಾಗಿರೋ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ಕೂಡ ಕಲಿಸ್ಕೊಂಡು ತಿನ್ಬೋದು. ಖಂಡಿತವಾಗ್ಲೂ ಹೇಳ್ತಾ ಇದ್ದೀನಿ, ಇದನ್ನು ಟ್ರೈ ಮಾಡಿ ಒಂದು ಸಾರಿ, ನಿಮ್ಗೆ ನಿಮಗೂ ಕೂಡ ತುಂಬ ಇಷ್ಟ ಆಗುತ್ತೆ. ಇದೇನೆಂದರೆ ನಮ್ಮ ಮಮ್ಮಿ ಜಾಸ್ತಿ ಮಾಡ್ತಾರೆ ಗೋಧಿ ದೋಸೆಗೆ ಮತ್ತು ಜೋಳದ ಹಿಟ್ಟು ಎಲ್ಲ ಮಿಕ್ಸ್ ಹಿಟ್ಟು ಹಾಕ್ಬಿಟ್ಟು ಇನ್ಸ್ಟಂಟ್ ದೋಸೆ ಮಾಡ್ತಾರಲ್ವ, ಎಲ್ಲ ಹಿಟ್ಟುಗಳನ್ನ ಬೆರೆಸಿ ಆ ದೋಸೆಗೂ ಕೂಡ ನಮ್ಮ ಮಮ್ಮಿ ಇದನ್ನು ಜಾಸ್ತಿ ಮನೆಯಲ್ಲಿ ಊರಲ್ಲಿ ಮಾಡ್ತಾರೆ. ಈ ಪಲ್ಯನ ನನಗೆ ತುಂಬ ಇಷ್ಟ ಆಗುತ್ತೆ ಅಂತ ಹೇಳ್ತೀನಿ. ಸೊ ನಮ್ಮ ಈರುಳ್ಳಿ ಬಾಜಿ ಇವಾಗ ಸವಿಯಲು ಸಿದ್ಧವಾಗಿದೆ ಅಂತಲೇ ಹೇಳ್ತೀನಿ. ಬನ್ನಿ ಇವಾಗ ನೆಕ್ಸ್ಟ್ ಇನ್ನೊಂದು ಯಾವ ರೆಸಿಪಿ ಮಾಡ್ತಾ ಇದ್ದೀನಿ ಅಂತ ಕೂಡ ಅದನ್ನು ಕೂಡ ಶೇರ್ ಮಾಡ್ಕೊಳ್ತೀನಿ.
ನೋಡಿ, ಈರುಳ್ಳಿ ಬಾಜಿ, ಈರುಳ್ಳಿ ಪಲ್ಯ ಬಿಸಿ ಬಿಸಿಯಾಗಿದೆ. ಈ ವಿಂಡೋನಲ್ಲಿ ಬಿಸಿಲು ಮಾರ್ನಿಂಗು ಈ ಕಡೆ ಪೂರ್ವದ ಕಡೆ ಇರೋದ್ರಿಂದ ಅಡ್ ಕಿಚನ್ನು ನೋಡಿ ಈ ಥರ ಬಿಸಿಲು ಬೀಳುತ್ತೆ. ಸೊ ಯಾರೂ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ಲೈಟಿಂಗು ಇಲ್ಲ ಇದು ರಿಸಲ್ಯೂಷನ್ ರಿಸಲ್ಯೂಷನ್ ಸರಿ ಬರ್ತಿಲ್ಲ ಅಂತ ಏನೂ ಬೇಜಾರು ಮಾಡ್ಕೊಳ್ಬೇಡಿ. ಅವರೆಕಾಯಿ ಚಿಕಡಿಕಾಯಿ ಪಲ್ಯ ನೆಕ್ಸ್ಟ್ ನಾನಿವಾಗ ಮಾಡ್ತಾ ಇರೋದು. ಚಿಕಡಿಕಾಯಿ ಅಂತ ಕೂಡ ತೆಲುಗಲ್ಲಿ ಹೇಳ್ತಾರೆ. ಆಮೇಲೆ ಇನ್ನೊಂದೇನು ಬ್ರಾಡ್ ಬೀನ್ಸ್ ಅಂತ ಇಂಗ್ಲೀಷಲ್ಲಿ ಹೇಳ್ತಾರೆ. ಇನ್ನೊಂದೇನೆಂದರೆ ಅವರೆಕಾಯಿ, ಕಾಡು ಅವರೆಕಾಯಿ ಅಂತ ಏನೋ ಹೇಳ್ತಾರೆ. ಚಪ್ಪರದ ಅವರೆಕಾಯಿ, ಹ್ಞೂ ಸರಿ, ಚಪ್ಪರದ ಅವರೆಕಾಯಿ ಅಂತ ಕೂಡ ಹೇಳ್ತಾರೆ. ಅದನ್ನೇ ಇವಾಗ ನಾನು ಪಲ್ಯ ಮಾಡ್ತಾಯಿದ್ದೀನಿ. ಎಣ್ಣೆ ಬಿಸಿಯಾಗಿದೆ, ಜೀರಿಗೆ ಸಾಸಿವೆ ಹಾಕಿದ್ದೀನಿ. ಅದರ ಜೊತೆಗೆ ಒಂದು ಐದರಿಂದ ಆರು ಬೆಳ್ಳುಳ್ಳಿನ ಜಜ್ಜಿ, ಕಲ್ಲಲ್ಲಿ ಜಜ್ಜಿ ಕುಟ್ಟುಬಿಟ್ಟು ಇದಕ್ಕೆ ಒಗ್ಗರಣೆಗೆ ನಾವು ಬೆರೆಸ್ಬೇಕಾಗತ್ತೆ. ಈ ಬೆಳ್ಳುಳ್ಳಿ ಹಾಕೋದ್ರಿಂದ ಒಂದು ಒಳ್ಳೆ ಫ್ಲೇವರ್ ಇರುತ್ತೆ ಪಲ್ಯಕ್ಕೆ ಅಂತ ಹೇಳ್ತೀನಿ. ಈ ಚಪ್ಪರದ ಅವರೆಕಾಯಿ ಪಲ್ಯ ಏನಿದೆಯಲ್ಲ, ಏನಂದರೆ ಚಪಾತಿಗೆ, ಜೋಳದ ರೊಟ್ಟಿಗೆ ಮತ್ತು ರಾಗಿ ರೊಟ್ಟಿ ಕೂಡ, ಒಂದು ಅಕ್ಕಿ ರೊಟ್ಟಿ ಕೂಡ ತುಂಬ ಒಳ್ಳೆ ಗುಡ್ ಕಾಂಬಿನೇಷನ್ ಅಂತ ಹೇಳ್ತೀನಿ. ಜೋಳದ ರೊಟ್ಟಿ ಮತ್ತು ಚಪಾತಿಗಂತೂ ತುಂಬಾ ಗುಡ್ ಕಾಂಬಿನೇಷನ್. ಅದ್ರ ಜೊತೆಗೆ ಬಿಸಿಯಾಗಿರೋ ಅನ್ನದ ಜೊತೆಗೆ ನೀವು ತುಪ್ಪ ಹಾಕ್ಕೊಂಡು ಈ ಪಲ್ಯನ ಕಲಿಸ್ಕೊಂಡು ಊಟ ಮಾಡಿದ್ರೂ ಅಷ್ಟೇ ತುಂಬ ಒಳ್ಳೆಯದು. ಮತ್ತು ಚಪ್ಪರದ ಅವರೆಕಾಯಿ ಕೂಡ ಅಷ್ಟೇ ಆರೋಗ್ಯಕ್ಕೆ ತುಂಬ ಒಳ್ಳೆಯದಂತ ಹೇಳ್ತೀನಿ. ನನಗೆ ಎಳೆಯದಾಗಿರೋ ಚಪ್ಪರದ ಅವರೆಕಾಯಿ ಶಾಪಲ್ಲಿ ತೊಗೊಂಡು ಬಂದಿದ್ದೆ, ತುಂಬ ಎಳೆದಾಗಿತ್ತು, ನೋಡಿದ ತಕ್ಷಣ ಇಷ್ಟ ಆಯಿತು. ನನಗೆ ರೆಸಿಪಿಗೆ ಮತ್ತು ವ್ಲಾಗ್ಗೆ ಹಾಗೆಯೇ ನಮ್ಮ ಆರೋಗ್ಯಕ್ಕೂ ಒಳ್ಳೇದಲ್ವ ಎಳೆಯದಾಗಿರೋ ತರಕಾರಿ ನೋಡಿದಾಗ ಯಾರಿಗೆ ತಾನೇ ಬಿಟ್ಟು ಹೋಗೋಕ್ಕೆ ಮನಸ್ಸಾಗುತ್ತೆ. ಸೊ ಅದಕ್ಕೇ ಎಳೆದಾಗಿರೋ ಚಪ್ಪರದ ಅವರೆಕಾಯಿನ ತೊಗೊಂಡು ಬಂದೆ. ಅದನ್ನೇ ಇವಾಗ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ ರೆಸಿಪಿನ. ಈರುಳ್ಳಿ ಒಂದು ಮೀಡಿಯಮ್ ಸೈಜ್ದು ಹಾಕಿದ್ದೀನಿ. ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ, ಸ್ವಲ್ಪ ಪಿಂಕ್ ಆಗಬೇಕು. ನಿಮಗಿಷ್ಟ ಇದ್ದರೆ ಟೊಮೊಟೊ, ಹುಳಿ ಟೊಮೊಟೊ ಹಾಕ್ಬೋದು. ಆದರೆ ಈ ಚಪ್ಪರದ ಅವರೆಕಾಯಿಗೆ ನಾನು ಟೊಮೊಟೊ ಬಳಸ್ತಾ ಇಲ್ಲ. ಇದು ಅಷ್ಟೇ ಮಮ್ಮಿ ಮಾಡೋ ಸ್ಟೈಲಲ್ಲಿ ನಾನು ಮಾಡ್ತಾಯಿದ್ದೀನಿ. ನಮ್ಮ ಮಮ್ಮಿ ಮಾಡ್ತಾರೆ, ಆ ಸ್ಟೈಲಲ್ಲೇ ಮಾಡ್ತಾಯಿದ್ದೀನಿ. ಇದನ್ನು ಚಪ್ಪರದ ಅವರೆಕಾಯಿನ ನೀವು ಇನ್ನು ಸ್ವಲ್ಪ ದೊಡ್ಡದಾಗಿ ಕಟ್ ಮಾಡ್ಕೋಬೋದು. ನಿಮ್ಮ ಮನೆಯಲ್ಲಿ ಯಾವ ಥರ ಚಾಪ್ ಮಾಡಿದ್ರೆ ನಿಮ್ಮ ಮನೆಯಲ್ಲಿರೋರ್ಗೆ ಇಷ್ಟ ಆಗುತ್ತೆ ಅದೇ ಥರ ನೀವು ಚಾಪ್ ಮಾಡಿ. ನಮ್ಮ ಮನೆಯಲ್ಲಿ ನಾನು ಈ ಥರ ಸಣ್ಣ ಸ್ವಲ್ಪ ಸಣ್ಣದಾಗಿಯೇ ಚಾಪ್ ಮಾಡಿದ್ದೀನಿ ಅಂತ ಹೇಳ್ತೀನಿ. ಇದು ಎಳೆದಾಗಿದ್ದಾಗ ಏನಾಗುತ್ತೆ, ಇದು ಬೇಯೋದಕ್ಕೆ ಅಷ್ಟೊಂದು ಟೈಮ್ ತೊಗೊಳ್ಳಲ್ಲ, ಬೇಗ ಬೇಯುತ್ತೆ. ರುಚಿ ಅಂತೂ ಅತ್ಯದ್ಭುತವಾಗಿರುತ್ತೆ. ಅದಾದ ನಂತರ ತುಂಬ ಸಾಫ್ಟಾಗಿರುತ್ತೆ. ಇದು ಬೆಂದಾದಮೇಲೆ ಸ್ವಲ್ಪ ತುಪ್ಪ ಥರ ಟೇಸ್ಟ್ ಬರುತ್ತೆ ಪಲ್ಯ, ಅಷ್ಟು ರುಚಿಯಾಗಿರುತ್ತೆ ಅಂತಲೇ ಹೇಳ್ತೀನಿ. ಯಾವುದೇ ತರಕಾರಿ ತಂದಾಗ ನಾವು ಮನೆಯಲ್ಲಿ ಅದನ್ನು ಜಾಸ್ತಿ ದಿವಸ ಫ್ರಿಜ್ಜಲ್ಲಿ ಇಡ್ದಲೇ ಒಂದಾದಮೇಲೆ ಒಂದು ತರಕಾರಿಗಳ್ನ ನಾವು ಫ್ರಿಜ್ಜಲ್ಲಿರೋದನ್ನು ನೋಡಿಕೊಂಡು ಅದು ಎಳೆಯದಾಗಿದ್ದಾಗಲೇ ನಾವು ಪಲ್ಯ, ಸಾಂಬಾರು, ಕೂಟು, ಹುಳಿ ಮಾಡಿದಾಗ ಅದರ ರುಚಿ ಮತ್ತು ಆರೋಗ್ಯ ಎಲ್ಲನೂ ನಮಗೆ ಒಳ್ಳೆಯದು ಅಂತ ಹೇಳ್ತೀನಿ. ಆರೋಗ್ಯನೂ ಚೆನ್ನಾಗಿರುತ್ತೆ, ರುಚಿನೂ ಅದರಲ್ಲಿ ಡಬಲ್ ಆಗಿರುತ್ತೆ ಅಂತ ಹೇಳ್ತೀನಿ. ತುಂಬ ದಿವಸ ಫ್ರಿಜ್ಜಲ್ಲಿ ಇಟ್ಬಿಟ್ರೆ ಅದು ಒಂದು ಅಸಲಿ ಟೇಸ್ಟ್ ಏನಿರುತ್ತೆ ಅದನ್ನು ಸತ್ವನೂ ಕಳ್ಕೊಳ್ಳುತ್ತೆ ತರಕಾರಿಗಳು ಅಂತ ಹೇಳ್ತೀನಿ. ಇವಾಗ ನೋಡಿ, ಒಂದು ಎರಡು ನಿಮಿಷ ಮುಚ್ಚಿದ್ದೆ. ಎರಡು ನಿಮಿಷ ಮುಚ್ಚಿಬಿಟ್ಟು ಮತ್ತೆ ಅಗೈನ್ ಇದನ್ನು ಚೆನ್ನಾಗಿ ನಾನು ಮಿಕ್ಸ್ ಮಾಡಿದ್ದೀನಿ.
ಅದೆಲ್ಲ ಒಂದು ಸಾರಿ ಚೆನ್ನಾಗಿ ಬೆಂದಾದಮೇಲೆ, ಎಣ್ಣೆಯಲ್ಲೇ ಚೆನ್ನಾಗಿ ಬೆಂದಾದಮೇಲೆ ಇವಾಗ ಉಪ್ಪು ಹಾಕ್ತಾಯಿದ್ದೀನಿ. ನೀರೇನೂ ಹಾಕಿಲ್ಲ ನಾನು, ಯಾಕೆಂದರೆ ಎಣ್ಣೆಯಲ್ಲೇ ಎಷ್ಟು ಚೆನ್ನಾಗಿ ಫ್ರೈ ಮಾಡ್ತೀವಲ್ಲ ಪಲ್ಯ ರುಚಿ ಅಷ್ಟು ಚೆನ್ನಾಗಿರುತ್ತೆ. ಅದಕ್ಕೇ ಇವಾಗ ಉಪ್ಪು ಹಾಕಿದ್ದೀನಿ. ಆಮೇಲೆ ಇಲ್ಲಿ ಖಾರದ ಪುಡಿ, chilli powder, Byadgi chilli powder ಹಾಕ್ತಾಯಿದ್ದೀನಿ. ಅದ್ರ ಜೊತೆಗೆ ಗರಂ ಮಸಾಲ ಪುಡಿ ಹಾಕ್ತಾಯಿದ್ದೀನಿ. ನಿಮ್ಗೆ ಇಷ್ಟ ಇದ್ದರೆ ಧನಿಯಾ ಪುಡಿ ಕೂಡ ಒಂದು ಟೀ ಸ್ಪೂನಷ್ಟು ಆ್ಯಡ್ ಮಾಡ್ಬೋದು. ನಾನೇನು ಮತ್ತೆ ಧನಿಯಾ ಏನು ಹಾಕಿಲ್ಲ ನಾನು. ಇವಾಗ ಇದೆಲ್ಲ ಪಲ್ಯಕ್ಕೂ ಮಿಕ್ಸ್ ಆಗಬೇಕಲ್ವ, ಈವನ್ನಾಗಿ ಎಲ್ಲ ಕಡೆ ಪಲ್ಯಕ್ಕೆ ಸ್ಪ್ರೆಡ್ ಆಗಬೇಕು. ಸೊ ಮಿಕ್ಸ್ ಮಾಡ್ಕೊಂಡ್ಬಿಡೋಣ ಒಂದು ಸಾರಿ ಚೆನ್ನಾಗಿ. ಇವಾಗ ಸ್ವಲ್ಪ ಹುಚ್ಚೆಳ್ಳಿನ ಪುಡಿ ಇತ್ತು, ನಿಮ್ಗೆ ಇಷ್ಟ ಇದ್ದರೆ ಹುಚ್ಚೆಳ್ಳು ಪುಡಿ ನೀವು ಹಾಕ್ಬೋದು. ಇಲ್ಲ ಹುಚ್ಚೆಳ್ಳು ಪುಡಿ ಗೊತ್ತಿಲ್ಲ ನಮಗೆ ಅದಂದರೆ ಏನು ಅಂತ ಅಂದ್ರೆ ಅಂದರೆ ನೀವು ಸ್ಕಿಪ್ ಮಾಡ್ಬೋದು, ಪರವಾಗಿಲ್ಲ. ಹುಚ್ಚೆಳ್ಳು ಅಂದರೆ ನೈಜಿಲಾ ಸೀಡ್ಸ್, ಕಪ್ಪಗಿರುತ್ತೆ, ಆದರೆ ಬಿಳಿ ಎಳ್ಳಲ್ಲ ಇದು, ಹುಚ್ಚೆಳ್ಳು ಅಂತ. ಇದನ್ನು ಉತ್ತರ ಕರ್ನಾಟಕದಲ್ಲಿ ಜಾಸ್ತಿ ಜೋಳದ ರೊಟ್ಟಿ ಪಲ್ಯಗಳಿಗೆ, ಎಣ್ಗಾಯಿ ಪಲ್ಯಗಳಿಗೆ, ಆಮೇಲೆ ಚೌಳಿಕಾಯಿ ಗೋರಿಕಾಯಿ ಪಲ್ಯಗಳಿಗೆ ಜಾಸ್ತಿ ಬಳಸ್ತಾರೆ. ಹುಚ್ಚೆಳ್ಳಿಂದ ಒಂದು ಪಲ್ಯಕ್ಕೆ ಟೇಸ್ಟ್ ಬರುತ್ತೆ ಅಂತ ಹೇಳ್ತೀನಿ. ಅದರಲ್ಲಿರೋ ಒಂದು ಎಣ್ಣೆ ಅಂಶ ಏನಿರುತ್ತಲ್ಲ ಅದು ಒಂದು ಒಳ್ಳೆ ಟೇಸ್ಟ್ ಕೊಡುತ್ತೆ ಪಲ್ಯಗಳಿಗೆ ಅಂತ ಹೇಳ್ತೀನಿ. ಈ ಉತ್ತರ ಕರ್ನಾಟಕದ ಭಾಗದಲ್ಲಿ ತೆಂಗಿನಕಾಯಿನ ಅಷ್ಟಾಗಿ ಬಳಸೋದಿಲ್ಲ. ಈ ಎಣ್ಣೆಕಾಯಿಗಳು ಏನಿರುತ್ತಲ್ಲ, ಎಣ್ಣೆಕಾಯಿ ಅಂದರೆ ಈ ಬಿಳಿ ಎಳ್ಳು, ಶೇಂಗಾ, ಹುಚ್ಚೆಳ್ಳು ಈ ಥರದನ್ನೆಲ್ಲ ಅವರು ಪಲ್ಯಗಳಿಗೆ ಪುಡಿಗಳ್ನ ಈ ಥರದ್ದು ಉಪಯೋಗಿಸ್ತಾರೆ, ಬಳಸ್ತಾರೆ ಅಂತ ಹೇಳ್ತೀನಿ. ಇವಾಗ ಒಂದು ಸ್ವಲ್ಪ ನೀರು ಹಾಕಿದ್ದೀನಿ. ಇವಾಗ ಉಪ್ಪು, ಖಾರ, ಮಸಾಲೆ ಮತ್ತು ಹುಚ್ಚೆಳ್ಳು ಪುಡಿ ಒಂದು ಸ್ಪೂನಷ್ಟು ಹಾಕಿದ್ದೀನಿ. ಇವಾಗ ನೀರು ಕೂಡ ಹಾಕಿಬಿಟ್ಟು ಒಂದು ಮೂರು ನಿಮಿಷ ಮುಚ್ಚಿ ಇದನ್ನು ಬೇಯಿಸಿದ್ರೆ ಸಾಕು, ಪಲ್ಯ ಸವಿಯೋದಕ್ಕೆ ರೆಡಿ ಆಗುತ್ತೆ ಅಂತ ಹೇಳ್ತೀನಿ. ನೀರೂ ಅಷ್ಟೇ, ತುಂಬ ಜಾಸ್ತಿನೂ ಬೇಡ, ತುಂಬ ಗಟ್ಟಿಯಾಗಿರೋ ಪಲ್ಯನೂ ಬೇಡ, ಉದುರುದ್ರಾಗಿನೂ ಬೇಡ. ಅನ್ನಕ್ಕೆ ಕೂಡ ನೀವು ಕಲಿಸ್ಕೊಂಡು ತಿನ್ಬೋದು. ಮತ್ತು ಏನು ಚಪಾತಿ, ಜೋಳದ ರೊಟ್ಟಿಗೂ ತುಂಬ ಚೆನ್ನಾಗಿರುತ್ತೆ. ಮೂರು ನಿಮಿಷ ಮುಚ್ಚಿ ಇಟ್ಟು ಆದಮೇಲೆ ನಾನಿವಾಗ ನೋಡಿ ಮುಚ್ಚಳ ಓಪನ್ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಬೆಂದಿದೆ. ಹೇಳಿದ್ನಲ್ವ, ಎಳೆದಾಗಿರೋ ಪಲ್ಯ, ಎಳೆದಾಗಿರೋ ಚಪ್ಪರದ ಅವರೆಕಾಯಿ ಇರೋದ್ರಿಂದ ಅಷ್ಟೇನು ಜಾಸ್ತಿ ಟೈಮ್ ತೊಗೊಳ್ಳಲ್ಲ ಇದು ಬೇಯೋದಕ್ಕೆ. ಎಣ್ಣೆನಲ್ಲೂ ಫ್ರೈ ಮಾಡಿರ್ತೀವಲ್ವ, ಅದಕ್ಕೇ. ಸೊ ಇವಾಗ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಫ್ರೆಶ್ ಆಗಿರೋ ಕೊಕೊನಟ್ ತೆಂಗಿನಕಾಯಿ ತುರಿನ ಹಾಕಿ ಗಾರ್ನಿಷ್ ಮಾಡಿ ಜೋಳದ ರೊಟ್ಟಿ ಜೊತೆಗೆ, ಚಪಾತಿ ಜೊತೆಗೆ ಇದನ್ನು ಸರ್ವ್ ಮಾಡಿದ್ರೆ ಮನೆಯಲ್ಲಿ ಎಲ್ಲರೂ ಇಷ್ಟಪಟ್ಟು ಮೂರು ಮೂರು ರೊಟ್ಟಿ, ಮೂರು ಮೂರು ಚಪಾತಿ ತಿಂತಾರೆ ಅಂತಲೇ ಹೇಳ್ತೀನಿ. ಇವಾಗ ಇಲ್ಲಿ ನಾನು ರಾಗಿ ಮಾಲ್ಟ್ ಮಾಡ್ತಾಯಿದ್ದೀನಿ. ರಾಗಿ ಮಾಲ್ಟನ್ನು ಅಷ್ಟೇ ಮನೆಯಲ್ಲೇ ಮಾಡಿರೋ ಒಂದು ಸ್ವಲ್ಪ ಪೌಡ್ರು ನಾನು ಮನೆಯಲ್ಲಿ ರಾಗಿ ಮಾಲ್ಟದು ಮಾಡಿಟ್ಟಿದ್ದೀನಿ, ಜಾಸ್ತಿ ಏನು ಮಾಡಿರಲಿಲ್ಲ.
ಸೊ ಅದಕ್ಕೆ ಕಾಳುಗಳು, ಬೇಳೆ ಕಾಳು, ಒಂದು ಸ್ವಲ್ಪ ಡ್ರೈ ಫ್ರೂಟ್ಸು, ರಾಗಿ ಅದೆಲ್ಲನೂ ಬಳಸಿ ಪುಡಿ ಮಾಡಿರೋದು. ಇವಾಗ ಒಂದು ಗ್ಲಾಸ್ ನೀರು, ಎರಡು ಗ್ಲಾಸ್ ನೀರು ಹಾಕಿದ್ದೀನಿ. ಎರಡು ಗ್ಲಾಸ್ ನೀರಿಗೆ ಒಂದು ನಾಲ್ಕು ಚಮಚದಷ್ಟು ರಾಗಿ ಮಾಲ್ಟ್ ಪೌಡ್ರನ್ನ ಹಾಕಿ ಅದು ತಿರುಗಿಸ್ತಾ ಇರಬೇಕು, ಗಂಟಾಗಬಾರ್ದು. ತಣ್ಣೀರಲ್ಲೇ ಕಲಿಸ್ಕೊಳ್ಬೇಕು. ತಣ್ಣೀರಲ್ಲಿ ಕಲಸೋದ್ರಿಂದ ಏನಾಗುತ್ತೆ, ಗಂಟುಗಳಾಗಲ್ಲ. ಅದನ್ನು ಆನ್ ಗ್ಯಾಸ್ ಆನ್ ಮಾಡಿಬಿಟ್ಟು ಹೀಗೆ ಕೈ ಬಿಡದಲ್ಲೇ ತಿರುಗಿಸ್ತಾ ಇರಬೇಕು. ಇದು ಒಂದು ಹೆಲ್ದಿ ಡ್ರಿಂಕ್ ಅಂತಲೇ ಹೇಳ್ಬೋದು. ಈ ಕಾಂಪ್ಲಾನು ಅದಕ್ಕಿಂತ ಈ ಮಾಲ್ಟ್ ಪೌಡ್ರು ಮತ್ತು ರಾಗಿ ಮಾಲ್ಟ್ ಡ್ರಿಂಕ್ ಏನಿರುತ್ತಲ್ಲ, ನಮ್ಮ ಆರೋಗ್ಯಕ್ಕೆ ತುಂಬ ತಂಪು, ಒಳ್ಳೆಯದು. ಮಾರ್ನಿಂಗು ದಿನ ಟೀ ಕುಡಿಯೋಕ್ಕೆ ಕೆಲವೊಬ್ರು ಇಷ್ಟಪಡಲ್ಲ. ವಾತ, ಪಿತ್ತ, ಕಫ ಪ್ರಕೃತಿ ಒಂದು ಇರುತ್ತಲ್ವ, ಕೆಲವೊಬ್ಬರಿಗೆ ಜಾಸ್ತಿ ಪಿತ್ತ ಕ ಪ್ರಕೃತಿ ಇರುತ್ತೆ. ಸಮ್ಮರಲ್ಲಿ ಅವ್ರಿಗೆ ಏನಾದರೂ ಬೇರೆ ಹೆಲ್ತಿ ಡ್ರಿಂಕ್ಸ್ ಕುಡಿಬೇಕು ಅಂದರೆ ಈ ಥರದ್ದು ಮಾಲ್ಟ್ಗಳ್ನ ಕುಡಿಯೋದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತ ಹೇಳ್ತೀನಿ. ಇದರಲ್ಲೇ ಎಲ್ಲ ಕಾಳು, ಬೇಳೆ, ಡ್ರೈ ಫ್ರೂಟ್ಸ್ ಇರೋದ್ರಿಂದ ಯಾವುದೇ ಒಂದು ಆರೋಗ್ಯಕ್ಕೆ ಒಂದು ಬೇರೆ ಪರಿಣಾಮಗಳು ಆಗೋದಿಲ್ಲ ಅಂತ ಕೂಡ ಹೇಳ್ತೀನಿ. ತುಂಬ ತಂಪು, ಬಾಡಿ ಬ್ಲೋಟಿಂಗು ಮತ್ತು ವಾತ, ಕಫ ಅದೆಲ್ಲನೂ ಇದರಿಂದ ನಿವಾರಣೆ ಆಗುತ್ತೆ ಮತ್ತು ವೇಟ್ ಕೂಡ ಮ್ಯಾನೇಜ್ ಆಗಿರುತ್ತೆ ಅಂತ ಹೇಳ್ತೀನಿ. ಒಂದು ಮೂರು ನಿಮಿಷ ಇದನ್ನು ನೀರಲ್ಲಿ ಚೆನ್ನಾಗಿ ಬಾಯ್ಲ್ ಮಾಡಿಬಿಟ್ಟು ಇದಕ್ಕೆ ನಿಮಗೆ ಇಷ್ಟ ಇದ್ದರೆ ಒಂದು ಕಾಲು ಟೀ ಸ್ಪೂನಷ್ಟು ಉಪ್ಪು, ಇಲ್ಲ ಅಂದರೆ ಸಕ್ಕರೆ, ಇಲ್ಲ ಅಂದರೆ ಬೆಲ್ಲ. ಮಕ್ಕಳಿಗೆ ಕೊಡೋದಾದರೆ ಬೆಲ್ಲ, ಕೆಲವೊಬ್ಬರಿಗೆ ಉಷ್ಣ ಪ್ರಕೃತಿ ಇರೋರು ಬೆಲ್ಲ ಅವಾಯ್ಡ್ ಮಾಡಬೇಕಾಗತ್ತೆ. ಮತ್ತು ಡಯಾಬಿಟಿಕ್ ಪೇಷಂಟ್ ಇದ್ದರೆ ಉಪ್ಪು ಹಾಕ್ಕೊಂಡು ಕೂಡ ಅವರು ಕುಡಿಬೋದು. ಇದ್ರ ಜೊತೆಗೆ ಇದು ತಣ್ಣಗಾದಮೇಲೆ ಉಪ್ಪು ಮಜ್ಜಿಗೆ ಹಾಕ್ಕೊಂಡು ಕುಡಿದ್ರೆ ಕೂಡ ಒಳ್ಳೆಯದು. ಸೊ ಮಾಲ್ಟ್ನ ನಮಗೆ ಯಾವ ಥರ ಇಷ್ಟ, ನಮ್ಮ ದೇಹ ಪ್ರಕೃತಿ ಯಾವ ಥರ ಇದೆ, ಉಷ್ಣನ ಶೀತ ಪ್ರಕೃತಿನ, ಅದನ್ನು ನೋಡಿಕೊಂಡು ನಾವು ಇದಕ್ಕೆ ಬೆಲ್ಲ, ಸಕ್ಕರೆ, ಉಪ್ಪು ಆ ಥರ ನಾವು ಮಿಕ್ಸ್ ಮಾಡ್ಕೋಬೋದು. ಇವತ್ತಿನ ರೆಸಿಪಿ ಇದಾಗಿತ್ತು. ಮತ್ತೆ ಸಿಗ್ತೀನಿ. ನಿಮ್ಮೆಲ್ಲರಿಗೂ ಧನ್ಯವಾದಗಳು.